ಹುರ್ಕೊಳ್ಳೋರ್ ಹುರ್ಕೊಳ್ಳಿ, ಬಡ್ಕೊಳ್ಳೋರ್ ಬಡ್ಕೊಳ್ಳಿ, ಈ ಜಯಮ್ಮ ಇರೋದಂತೂ ಹಿಂಗೇನೆ. ಲಾ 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 ಲಾ. ಅಯ್ಯೋ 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 ಅಯ್ಯಪ್ಪ, ನಮ್ ಜಯಕೈ ಅಂತ ಯಾವ್ದ ದೇವ್ ನಿಂತ್ಕೊಂಡೈತಿ. ನಿಂಗಜ್ಜಿ, ನಿಂಗಜ್ಜಿ ಬಾರೇ, ಯೋ ನಿಂಗಜ್ಜಿ, ನಿಂಗಜ್ಜ ಬಾ ಇಲ್ಲಿ. ಓಯಪ್ಪ, ಇದ್ಯಾ ಅರ್ಥ ಹೆಂಗೆ? ಓಯಪ್ಪ, ಆಡಗಳಗೆ ಅಲ್ಲ ರಾತ್ರಿ ಹೊತ್ನ ದೇವ್ಗಳು ಕಾಣ್ತಾವೆ ಅಂತ ನೋಡಿದ್ವಿ, ಆದ್ರೆ ಇದು ಯಾವುದೇ ತಾಯಿ ಆಗ್ಲೊತ್ನ ದೆವ್ವ. ನಿಂಗಜ್ಜ ಬಾವ್ ಉಂಕಳಿ ಲಸ್ಮಕ್ಕ. ಅಯ್ಯೋ ಅಯ್ಯೋ ಅಯ್ಯೋ, ಜಯಮ್ಮರ್ ಅಂತ ಯಾವ್ದು ಇದು ಹಿಂಗ್ ನಿಂತ್ಕೊಂಡಿದೆ ಕೂದಲು ಬಿಡ್ಕೊಂಡು? ಹ್ಮ್ ಕೆಳಕ್ ನೋಡು ಲಸ್ಮಕ್ಕ. ಏ, ನನಗೆ ಭಯ ಹೋಗುತ್ತಮ್ಮ, ನೀನೇ ಮುಂದೋಗು. ಹ್ಮ್ ಏಯ್, ಯಾರಮ್ಮ ನೀನು? ಕೂದಲು ಬಿಡ್ಕೊಂಡು ಬಂದಿದ್ಯಾ? ಆ, ಅಲ್ಲ, ನಿನ್ಗೇನಾಗಬೇಕು? ಆ ಜಯಮ್ಮನ ನೀನು ಮೋಸ ಮಾಡಿವಳೆ. ಆ ನೀನು ಯಾರು? ಆ ಅಲ್ಲ, ನೀನು ನೋಡು, ಇವಾಗ ಈ ಅಣ್ಣನ ಪೂಜಾರಪ್ಪನ ಕರೆಸ್ಬಿಡ್ತೀನಿ. ಹ್ಞೂ, ನೀನು ಆಗ್ಲೊತ್ನಾಗೆಲ್ಲ ಹಿಂಗೆ ಬರ್ಬೇಡ ದೇವಪ್ಪವಾಗಿ. ಹ್ಞೂ, ಯಾರಮ್ಮ ನೀನು? ಯಾಕೆ ಹಿಂಗೆ ದೆವ್ವಾಗಿ ಬಂದಿದೀಯ? ಅಯ್ಯೋ ನಿಂಗಜ್ಜಿ, ಆ ನಿಮ್ದೊಳ್ಳೆ ಸರಿ ಹೋಯ್ತಪ್ಪ. ಲಕ್ಷ್ಮಕ್ಕ, ನಾನ್ ಕಣೆ ಜಯಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ಜಯ್ಯಕ್ಕೈನಿ? ಓಯ್ಯಪ್ಪ, ನಾನು ಜಯಕ್ಕೈರ್ ಮನೆ ಮುಂದೆ ಯಾವ್ದೋ ದೇವ್ ಬಂದು ನಿಂತ್ಕೊಂಡೈತೆ, ಕೂದ್ಲು ಕೆದ್ರಿಕೊಂಡು ಅಂತ. ಅವಳು ಕೂದ್ಲಾಕ ಹಿಂಗೆ ಈ ಪಾಟಿ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ನೀನಂತೂ ಗುರ್ತಿ ಸಿಗಲ್ಲ. ಯೋಸಂ ಕೂದ್ಲು ಬಂದ ತಾಯಿ. ಹಾ, ಹೆಂಗ್ ಬಂದು ಈ ಪಾಟಿ ಕೂದ್ಲು ಇಟ್ಟುದ್ದ? ಅಯ್ಯೋ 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 ಅಯ್ಯೋ, ಕೂದ್ಲು ನೋಡಿ ಹಂಗ್ ಬಂದವೆ. ಆ, ನಾನು ಮೇಕಪ್ ಮಾಡೋಳಾಗಿ, ಆ ಬ್ಯೂಟಿ ಪಾರ್ಲರ್ ನಾನು ಮೇಕಪ್ ಆರ್ಟಿಸ್ಟ್ ಆಗಿ ನನಗೆ ಕೂದಲು ಬೆಳೆಯಂಗೆ ಏನೇನೋ ಮಾಡ್ಕೊಂತೀನಿ. ಹ್ಞೂ, ಒಂದೇ ರಾತ್ರಿಗೆ ಕೂದಲು ಬೆಳೆಯೋ ಥರ ನಾನು ಎಣ್ಣೆ ತಯಾರು ಮಾಡಿದ್ದೀನಿ. ಹ್ಞೂ, ಅದಕ್ಕೆ ಕಣೆ ಲಸ್ಮಕ್ಕ, ಒಂದೇ ರಾತ್ರಿಗೆ ಇಟ್ಟದ್ದ ಕೂದಲು ಬಂದವೆ. ನಾನು ಇದು ಯಾವುದೋ ದೆವ್ವ ಅನ್ಕಂಡು ಅದೋಡಲ್ಲಿ ಇದು. ಹ್ಞೂ, ದೆವ್ವ, ತಿಕ್ಕಲ್ ದೆವ್ವ, ತಿಕ್ಕಲ್ ದೆವ್ವ ಅಲ್ಲ, ಬಿಲ್ಡಪ್ ದೆವ್ವ. ಹ್ಞೂ, ಬಿಲ್ಡಪ್ ದೆವ್ವ ಅನ್ ಅದೇನು ಎದ್ದಾಗಿಂದನ ಕೂದ್ಲದು ಯಾಕ ಹಾಕ್ಕೊಂಡು ಅಲ್ಲಾಡುತ್ತೆ ಅಲ್ಲಾಡು, ಅದು ಕೂದ್ಲು ಹೆಂಗೆ ಬಂದ್ವಿ? ಹೌದೇನು, ಎಣ್ಣೆ ತಯಾರು ಮಾಡಿದ್ವಿ? ಹೆಂಗೆ ತಯಾರು ಮಾಡಿದೆ ತಾಯಿ? ಆ, ಈಗ ಈ ಪಟಿ ಕೂದಲು ಬೆಳೆಯೋ ಅಂಥದ್ದು. ನಾನು ಮೇಕಪ್ ಮಾಡ್ತೀನಿ, ಆ, ಮುಖ ತೊಳಿತೀನಿ, ಹೇರ್ ಸ್ಟೈಲ್ ಮಾಡ್ತೀನಿ, ಎಲ್ಲ ಮಾಡಬೇಕಾದ್ರೆ ನಾನು ಕೂದಲು ಬೆಳೆಯೋ ಅಂಥದ್ದು ಕಂಡಿಲ್ವೇನೆ ಲಸ್ಮಕ್ಕ? ನಾನೆಲ್ಲ ಕಂಡಿದ್ದೀನಿ. ಹ್ಞೂ, ಇಲ್ಲಿ ನೋಡಿನಿ, ನಾನು ಹೆಂಗಿದ್ದೀನಿ ನೋಡು. ಅಯ್ಯೋ ನೀನು, ಹಾಂ, ನಾನು ಇಲ್ಲಿ ನೋಡಿನಿ ಎಲ್ಲ. ನನಗೆ ಯಾವ ಪ್ರಾಬ್ಲಮ್ ಅಂದರೆ ಹೆಂಗೆ ಸಾಲ್ವ್ ಮಾಡ್ಕೋಬೇಕು ಎಲ್ಲ ಚೆನ್ನಾಗಿ ಗೊತ್ತೈತೆ ನನಗೆ. ಅಲ್ಲ ಜಯಮ್ಮ, ಹಣೆ ಮೇಲೆಲ್ಲ ಕೂದಲು ಬೆಳೆದವಲ್ಲ ತಾಯಿ, ಇನ್ನೆಂತ ಎಣ್ಣೆ ಹಚ್ಕೊಂಡ್ಲು ಏನೋ ಜಯಮ್ಮ. ಸರಿ, ಹ್ಞೂ, ನಮ್ಮ ತಾಯಿ ಎಂಥದ್ದು ಹಚ್ಕೊಂಡ್ಲು ಏನೇ ಬಿಡು, ಜಯಕ್ಕ ಎಲ್ಲ ಕಂಡವ. ಏನು ಅನ್ಕೊಂಡಿದೀಯ ನನ್ನ ಲಸ್ಮಕ್ಕ? ಇಲ್ಲೋಡಿಲಿ, ನಾನು ಇಲ್ಲೋಡು ಯಾವುದಕ್ಕೆ ಆಗ್ಲೇಳು. ಹ್ಞೂ, ಇಂಥದ್ದು ಇಂಥದ್ದು ಮಾಡ್ಕೊಬಿಡ್ತೀನೋ ನಾನು. ಅಂಥದ್ರಾಗೆಲ್ಲ ತುಂಬ ಎಕ್ಸ್ಪರ್ಟ್ ಕಣೆ. ಹಾಂ, ಯಾವಳ ಮಾಡಿದ್ಲು ಅಂತ ಹೇಳಿ ಅದಕ್ಕೆಲ್ಲ ಹೆದ್ರ್ಕೊಂಡು ಅಯ್ಯೋ ಅಪ್ಪ ಅಯ್ಯ ನನ್ನ ಕೂದಲಿಲ್ಲ ಅಂತ ಏನಿ ಅಳ್ತಾ ಕುಕ್ಕಮ್ಮ ಅಂತದ್ದು ನಂದು ಕ್ಯಾರೆಕ್ಟರ್ ಅಲ್ಲ. ಹ್ಞೂ ನಾನು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಏನೇ ಬರಲಿ ನನ್ನ ಜೀವನದಲ್ಲಿ. ಹ್ಞೂ ನಾನೇನಿಲ್ಲ ನೋಡು, ಹಣೆ ಮೇಲೆಲ್ಲ ಕೂದಲು ಬೆಳಿಬೇಕು, ಆ ರೀತಿ ಕೂದಲು ಬಂದಿದ್ದಾವೆ ನನಗೆ. ಕಣೆ ಎಂಥ ಚೆನ್ನಾಗಿ ಬಂದ ಕೂದ್ಲಂತೂ. ನಾನು ಹಣೆ ಮೇಲೆಲ್ಲ ಕೂದಲು ಬಂದವಿ, ಮುಂದಕ್ಕೆ ಬೇರೆ ಹಾಕೊಂಡಿದ್ದ ಕೂದ್ಲ. ಯಾರಪ್ಪ ಇವರು ಮಂಗ ತೋಗತ್ತ ಗುರ್ತೇ ಸಿಗ್ಲಿಲ್ಲ. ಹ್ಞೂ ನಾನು ನಮ್ಮ ಜಯ ಕೈ ನೋಡಿ ನಾನು ಯಾರಪ್ಪ ಅನ್ಕಂಡೆ. ಹ್ಞೂ ಅಯ್ಯಪ್ಪ, ನನಗಂತೂ ಗುರ್ತೇ ಸಿಗ್ಲಿಲ್ಲ ಕಣೆ ಅಕ್ಕ. ಹ್ಞೂ ಎಂತ ಎಣ್ಣೆ ತಯಾರು ಮಾಡ್ದೋ ಏನೋ. ಹ್ಞೂ ಅಲ್ಲ, ರಾಜಮ್ಗೊಂದಿಟ್ಟು ಕೊಡು ಪಾಪ, ಅವಳಿಗೂ ಕೂದ್ಲಿಲ್ವಲ್ಲ. ನೀನೇ ಹಂಗೋ ಹೇರ್ ಸ್ಟೈಲ್ ಮಾಡ್ತೀನಿ ಅಂತೆಲ್ಲ ಯಾರ್ದಿದ್ಯಲ್ಲ, ರಾಜಮ್ಗೊಂದಿಟ್ಟು ಎಣ್ಣೆ ಕೊಡು. ಏ ಅವಳಿಗೆ ಥೂ, ಏ ನಾನು ಕೊಡ್ತೀನಿ ನನ್ನ ಶತ್ರುಗೆ, ನನ್ನ ಶತ್ರುಗೆ ಯಾವತ್ತೂ ಕೊಡಲ್ವೇ. ಹ್ಞೂ ಅಲ್ಲ, ನಾನು ಅಂಥದ್ದೆಲ್ಲ ಕೊಡಲ್ ಬಿಡು. ಹ್ಞೂ ನಾನು ಯಾರಿಗೆ ಕೊಡ್ಬೇಕೋ ಅವ್ರಿಗೆ ಕೊಡ್ತೀನಿ, ಯಾರಿಗೆ ಸಹಾಯ ಮಾಡ್ಬೇಕೋ ಅವ್ರಿಗೆ ಮಾಡ್ತೀನಿ. ಮಾಡ್ದಿಲ್ದಾರ್ಗೆಲ್ಲ ಮಾಡಲ್ಲ ಕಣೆ ಲಸ್ಮಕ್ಕ. ಹ್ಞೂ ಮಾಡ್ದಿಲ್ದಾರ್ಗೆಲ್ಲ ಮಾಡಲ್ಲ. ತಿರಿಕೆ ಜಾಕೈ ನೋಡೋಣ ಹೆಂಕಂತ ಹಿಂದೆಲ್ಲ ಯೋಟದ್ದ ಬಿದ್ದವ ಕೂದ್ಲು. ಹಿಂದೇನಿಲ್ಲ, ಎಲ್ಲ ಮುಂದೆಗಡೆ ಹಾಕೊಂಡಿದ್ದೀನಿ. ದಪ್ಪ ಆಗುತ್ತೆ ಜಡೆ, ಇಷ್ಟು ದಪ್ಪ ಐತೆ. ಹ್ಞೂ ನಾಗರಾವಿನ ಹೆಡೆ ಇರುತ್ತಲ್ಲ ಅಷ್ಟು ದಪ್ಪ ಐತೆ ನಂದು ಜಡೆ. ಅಣದ್ ಬಿಟ್ರೆ ಅಷ್ಟು ಕುಂಡಿ ಕೆಳಕನ ಬೀಳ್ತಾ ಕಣೆ ಕೂದ್ಲು. ಅದಕ್ಕೆ ಮುಂದೆಗಡೆ ಫ್ಯಾಷನ್ ಆಗಿ ರೀತಿ ಇರಲಿ ಅಂತೇಳಿ ಫ್ಯಾಷನ್ ಆಗಿ ಹಾಕೊಂಡಿದ್ದೀನಿ. ಹ್ಞೂ ಫ್ಯಾಷನ್ ಕಣೆ ಲಸ್ಮಕ, ಫ್ಯಾಷನ್. ಹ್ಞೂ ನಿಂಗ ಕೈಯ ಅವ ಯಾತ್ರ ಬರಲ್ವೇ ರೆಡಿ ಕೂದ್ಲು ಅಂತವ ಹಾಕ್ಯಂಡವಳೆ, ಅವನ್ನ ಹಾಕ್ಯಂಡು ಬಿಲ್ಡಪ್ ಕೊಡ್ತಾಳೆ. ಮತ್ತೆ ಎಣ್ಣೆ ತಯಾರು ಮಾಡ್ಯಾಳ ಅಂತ ಕೂದ್ಲು ಬರೋ ಅಂಥದ್ದು. ಏ ಯಾವ್ದು ಇಲ್ಲ, ಸುಮ್ಮನೆ ಇರೋದು ಬಿಲ್ಡಪ್ ಕೊಡು ತಂಗಿ. ಹ್ಞೂ ಇವ್ರು ಬೇರೆ ಲಸ್ಮಕ್ಕರ್ ಒಂದಿಟ್ಟು ಕೇಳ್ತಾರೆ ಉಪ್ಸಿಪ್ಸಿ, ಅದಕ್ಕೆ ಇದ್ದಿದ್ದು ಮಾತಾಡೋತಿನ ಮ್ಯಾಕ್ ಹೋಗುತ್ತೆ. ಹ್ಞೂ ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಅಂಕಲ್ ಬರ್ಬೇಕಣೆ ಜಯಕ್ಕ, ಈ ವರ್ಷ ಅನಕ್ಕಿರುತ್ತೆ. ಅಯ್ಯೋ, ನಮ್ಮ ಅಂಕಲಿಗೆ ಫೋನ್ ಮಾಡಿ. ಇವತ್ತು ಅಂಕಲ್ ಬರ್ತಾ ಇದ್ದಾರೆ. ಹಾಂ, ನಾಳೆ ನಾಡಿದ್ದು ಸಂಡೇ ಅಲ್ಲ, ಅದಕ್ಕೆ ಅಂಕಲು ನಾಳೆ ಅವ್ರಿಗೆ ಶನಿವಾರ ಭಾನುವಾರ ಇನ್ನೇನು ಅಷ್ಟು ಕೆಲಸಗಳಿರಲ್ಲ, ಅದಕ್ಕೆ ನಾಳೆ ಬರ್ತಾ ಇದ್ದಾರೆ. ಅದಕ್ಕೆ ಮತ್ತೆ ನಾನು ಈ ರೀತಿ ಎಣ್ಣೆ ತಯಾರು ಮಾಡಿಬಿಟ್ಟು ರಾತ್ರಿನೇ ಹಂಚ್ಕೊಂಡಿದ್ದು. ಹ್ಞೂ ಮತ್ತೆ ಅಂಕಲ್ ಬೈದು ಬಿಡ್ತಾರೆ, ಅವರಿಗೆ ಕೂದಲಿರ್ಬೇಕು, ಕೂದಲು ಚೆನ್ನಾಗಿ ಕಾಣಿಸ್ಬೇಕು. ಮತ್ತೆ ಅಂಕಲ್ ಬಂದರೆ ನನಗೆ ಬೈದು ಬಿಡ್ತಾರೆ, ಇದೇನು ಜಯ ಕೂದಲೆಲ್ಲ ಕಟ್ ಮಾಡ್ಕೊಂಡಿದ್ಯಾ ಅಂತ. ಅವ್ರಿಗೆ ಕೂದಲೇ ಕಟ್ ಮಾಡೋ ಹಾಗಿಲ್ಲ. ಹ್ಞೂ ಕೂದಲಿರ್ಬೇಕು ಅವ್ರಿಗೆ, ಹೆಣ್ಮಕ್ಳಿಗೆ ಕೂದಲಿರ್ಬೇಕು ಅಂತಾರೆ. ಹೂವು ತಗೊಂಬರ್ತಾ ಇದ್ದಾರೆ, ಮಲ್ಲೆ ಹೂವು ದುಂಡು ಮಲ್ಲಿಗೆ ಹೂವು ಒಂದು ಅರ್ಧ ಮಾರು ತಗೊಂಬರ್ತಾ ಇದ್ದೀನಿ ಅಂತ ಹೇಳಿ ಹೇಳಿದರು. ಹ್ಞೂ ಅದಕ್ಕೇ ನಾನು ಈ ರೀತಿ ಅಲ್ಲೇ ಎಣ್ಣೆ ಎಲ್ಲ ಹಚ್ಕೊಬಿಟ್ಟು ಕೂದಲು ಬರೋ ಥರ ಮಾಡ್ಕೊಂಡಿದ್ದು. ಓ ಅಂಕಲ್ ಬರೋದ್ಕೇನು? ಹ್ಞೂ ಅಂಕಲ್ ಬರ್ತಾರೆ ಅಂತ ಅದಕ್ಕೆ ಕೂದಲು ಬರೋಂಗೆ ಮಾಡ್ಕೊಂಡಿದ್ಯಾ. ಹ್ಞೂ ಅಂಕಲ್ಗೆ ಚೆನ್ನಾಗಿ ಕಾಣ್ಬೇಕು, ಕೂದಲೆಲ್ಲ ಇದ್ರೆ ಚೆನ್ನಾಗಿ ಕಾಣ್ತೀಯ ಅಲ್ಲೇ. ಹ್ಞೂ ಅಂಕಲ್ ಕೂದಲಿರ್ಬೇಕು. ಅಯ್ಯೋ ನಿನಗೆ ಕೂದಲಿರ್ಬೇಕು ಜಯ, ಕೂದಲಿರ್ಬೇಕು ಅಂತಾರೆ. ಹ್ಞೂ ಅದಕ್ಕೆ ಮತ್ತೆ <laughs> ದುಂಡು ಮಲ್ಲಿಗೆ ಬೇರೆ ತಗೊಂಬರ್ತಾ ಇದ್ದಾರೆ, ಮುಟ್ಕೋಬೇಕಲ್ಲೇ ಲಸ್ಮಕ್ಕ. ಹ್ಞೂ ಮೇಕಪ್ ಬೇರೆ ಮಾಡ್ತೀನಿ ನಾನು, ಅವರು ನನ್ನ ಜೊತೆ ಬರ್ತಾರೆ. ಹ್ಞೂ ಎಲ್ಲ ಮೇಕಪ್ಗಳಿಗೆಲ್ಲಾದ್ರೂ ಹೋದರೆ ಹೆಲ್ಪ್ ಮಾಡ್ತಾರೆ ಅಂಕಲ್, ಭಾಳ ಒಳ್ಳೆ ಅಂಕಲ್. ಹ್ಞೂ ನೋಡ್ತಾಯಿ ಜಯಮ್ಮನ್ನ, ಅಬ್ಬಬ್ಬ ಜಯಮ್ಮ ನೀನೇ ಗ್ರೇಟ್ ಕೊಡಿ ಜಯಮ್ಮ, ಎಲ್ಲದ್ರಾಗೂ ಇದೆಯಾ ಕಣ್ ಜಯಮ್ಮ, ಎಲ್ಲದ್ರಾಗೂ ಗ್ರೇಟ್ ಕಣ್ ಜಯಮ್ಮ ನೀನು. ಮತ್ತೆ ನಿಂಗಜ್ಜಿ ನಾನು ಏನು ಅನ್ಕೊಂಡಿದ್ದೀಯಾ? ಹಾಂ ಏನು ಅನ್ಕೊಂಡಿದ್ದೀಯ ಹೇಳು? ನಾನು ಯಾವಾಗಲೂ ಅಲ್ಲ ಅಷ್ಟೇನಿ, ನಾನು ಇವತ್ತೇ ಅಲ್ಲ. ಹ್ಞೂ ನಾನೇನು ಯಾವತ್ತೂ ಯಾವ ವಿಷಯಕ್ಕೂ ಅಳ್ತಾ ಕುಕ್ಕ ಮಾಡಲ್ಲ, ನಾನು ಬೇಜಾರ ಮಾಡ್ಕ ಮಾಡಲ್ಲ, ನಾನು ಯಾವಾಗಲೂ ಇಷ್ಟೇನೆ. ಹ್ಞೂ.
ಅಲ್ಲಾಡ ಸಣ್ಣ ಏನು ಬಿಲ್ಡಪ್ ಕೊಡ್ತಾಳೆ. ಹ್ಞೂ ಅವಳಿಗೆ ಯಾತು ಬರಲ್ಲ. ಹ್ಞೂ ಇನ್ನು ಮೇಕಪ್ ಆಡ್ರಕ್ಕ ಹೋಗಿ ನಿಂತಾಳೆ, ಅದೇನು ಗತಿ ಆಗುತ್ತಾ ಗೊತ್ತಿಲ್ಲ ಕಣಮ್ಮ ತಾಯಿ. ಹ್ಞೂ ಇನ್ನೇನ ಅಯ್ಯೋ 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 ಏನು ಅಯ್ಯೋ ನೋಡ್ಬೇಕು ಹಂಗೇನೆ. ಹ್ಞೂ ಎಷ್ಟಿಂದ ಮಾಡ್ತಾಳೆ ತಾಯಿ ಹಾಗೆ. ಏನು ಬಿಲ್ಡಪ್ಪು, ಖಾಲಿ ಬಿಲ್ಡಪ್ಪು ರೀ. ಯಾತು ಬರ್ಲಿಲ್ಲ ಅಂದ್ರೂ ಇಲ್ಲಿ ಜನಗಳಿಗೆಲ್ಲ ಗೊತ್ತಾಗಲ್ಲ, ನಾನು ಎಲ್ಲ ತಿಳ್ಕೊಂಡಿರೋಳು ಅಮ್ಮಂಗೆ ಬಿಲ್ಡಪ್ ಕೊಡ್ತಾಳೆ. ಥೂ, ಅವಳ ಮನೆಯೊಳಗೆ ಹೋಗ ನನ್ನ ಕೂದಲೆಲ್ಲ ಹೆಂಗೆ ಯಾರ್ಬಿಟ್ಲು ನಮ್ಮ ಅಯ್ಯಪ್ಪ ಅಂತ ಬೈತಾನೆ. ಅಲ್ಲ ನೀನು ಮಾಡಕ್ಕೆ ಬದುಕಿಲ್ದಲೆ ಕಣ್ಣು ಕೂದಲು ಎರ್ಸೆ ಮನೆಗೆಲ್ಲ ಜಯಮ್ಮಂತಾಗೆ ಅಂತ ಬೈತಾನ ನಮ್ಮ ಅಯ್ಯಪ್ಪ. ಆಗಲೇ ಯಾರ ಜಯಮ್ಮ ಮನೆಗೆ ಯಾರ ಹಿಂಗೆ ತರ ಬಂದವ್ರಿ, ಯಾರ ಅವರು? ಯೋಯ್ ಕರಿಯಜ್ಜಿ ಜಯ ಕೈನಿ. ಹ್ಞೂ ಒಂದೇ ರಾತ್ರಿಗೆ ಕೂದಲು ಬರೋ ಅಂತಂದ ಎಣ್ಣೆ ತಯಾರು ಮಾಡ್ಯವಳಿ. ಹ್ಞೂ ನೋಡ್ ಕೂದ್ಲು ಹಂಗೆ ಓಟುದ್ದ ಬಂದವೆ, ಇಸ್ಕೊಳಂಗ್ ನೀನಂತೊಟ್ಟೆ ಎಣ್ಣೆ. ಹೌದೇನು ಜಯಮ್ಮ ಕೊಡೆ ಮತ್ತು ನನಗೊಂದು ತೊಟ್ಟೆ ಎಣ್ಣೆನಂತದ ಕೂದಲು ಬರೋ ಅಂಥದ್ದು. ನಮ್ಮ ಅಮ್ಮನಿಗೆ ಕೂದಲಿಲ್ಲ ಕಣೆ, ಕೂದಲು ಉದುರ್ತವೆ ಉದುರ್ತವೆ ಅಂಬುತ್ತೆ, ಒಂದು ತೊಟ್ಟು ಕೊಡೆ ಜಯಮ್ಮ. ಹ್ಞೂ ಎಲ್ಲ ಐತೆ ಎಣ್ಣೆ. ಏಯ್ ಪಟ್ಟೆ ಏನಿಲ್ಲ ಜಯಮ್ಮ, ನಿನ್ನ ಮನೆಗಂತೂ ಮಸ್ತ್ ಜನ ಬರ್ತಾರೆ. ಕೂದಲು ಬೆಳೆಯ ಅಂತ ಎಣ್ಣೆ ತಯಾರು ಮಾಡ್ತಾಳೆ, ಕೂದಲು ಬೆಳೆಯ ಅಂತ ಎಣ್ಣೆ ತಯಾರು ಮಾಡ್ತಾಳೆ ಜಯಮ್ಮ ಅಂತೇಳಿ ಮೊಬೈಲ್ಗೆಲ್ಲ ಹಾಕ್ಬಿಟ್ರೆ ಹ್ಮ್, ಎಲ್ಲ ನಿಮ್ಮಂತಕ್ಕೆ ಬರ್ತಾರೆ. ಹ್ಮ್, ಅದನ್ನು ತಯಾರು ಮಾಡ್ತೀನಿ ಎಲ್ಲ ನಾನೆಲ್ಲ ಅದು ಟೆಕ್ನಿಕ್ ಕಂಡಿದ್ದೀನಿ, ಅದೆಲ್ಲ ಟೆಕ್ನಿಕ್ಕು. ನನಗೆ ಪಾರ್ಲರಲ್ಲಿ ಪಾರ್ಲರ್ ಕಲಿಯೋಕೆ ಹೋಗ್ತಿದ್ನಲ್ಲ ಲಸ್ಮು, ಅವಾಗ ಹೇಳ್ಕೊಟ್ಟಿದ್ರು. ಹ್ಞೂ ಏನೇನು ಅದನ್ನೆಲ್ಲ ಹ್ಯಾಡ್ ಮಾಡಬೇಕು ಅಂತ. ಆ, ಹಾಗೆ ನನಗೆಲ್ಲ ಪ್ರತಿಯೊಂದು ಹ್ಞೂ ಫೇಸು ಗ್ಲೋ ಬರಬೇಕಂದ್ರೆ ಏನು ಮಾಡಬೇಕು, ಇವಾಗ ಉಗುರು ಉಗುರು ಉದ್ದ ಬೆಳಿಬೇಕಂದ್ರೆ ಏನು ಮಾಡಬೇಕು, ಹಾಂ ಕೂದಲು ಉದ್ದ ಬೆಳಿಬೇಕಂತಂದರೆ ಏನು ಮಾಡಬೇಕು, ಐಸ್ ಯಾವಾಗಲೂ ಚೆನ್ನಾಗಿರ್ಬೇಕಂತಂದರೆ ಏನು ಮಾಡಬೇಕು, ಎಲ್ಲ ಪ್ರತಿಯೊಂದು ಹ್ಞೂ ಲಿಪ್ಸು ಮೌತು ಎಲ್ಲ ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಕಾಣಬೇಕಂದ್ರೆ ಏನು ಮಾಡಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಹ್ಞೂ ಎಲ್ಲ ಪ್ರತಿಯೊಂದು. ಹ್ಞೂ ನಿಮಗೆಲ್ಲ ಅದೆಲ್ಲ ಇಂಗ್ಲೀಷ್ ಅರ್ಥ ಆಗಲ್ವಲ್ಲ, ನಿಮ್ಗೆ ಅರ್ಥ ಆಗಲ್ಲ ಅದೆಲ್ಲನ. ಹ್ಞೂ ಅದು ಬ್ಯೂಟಿ ಪಾರ್ಲರಿಂದ ಬೇರೆ ಐತೆ, ಟೆಕ್ನಿಕ್ಕೇ ಬೇರೆ. ಹೌದೇನು? ಹ್ಞೂ ನೋಡ್ತಾಯಿ ಹಂಗಾರೆ ಎಲ್ಲ ಕಲ್ತು ನೋಡಮ್ಮ. ಜಯ್ಯಕ್ಕ ಇಂಥದ್ದು ಕಲ್ತಿಲ್ಲ ಅಮ್ಮ, ಸುದ್ದಿಲ್ಲ, ಇಂಥದ್ದು ಬರಲ್ಲ ಅಂಬೋದಿಲ್ಲ, ಇಂಥ ವಿಷಯ ಗೊತ್ತಿಲ್ಲ ಅಂಬಂಗಿಲ್ಲ, ಎಲ್ಲದ್ರಾಗ ಒಯ್ದೆ ಬಿಡ್ತಾಯಿ ನೀನಂತೂನೇ ಬಿಡು. ನಮ್ಮ ಜಯಕ್ಕ ಗ್ರೇಟು. ಹ್ಞೂ ಏ ಕರಿ ಅಜ್ಜಿಗೊಂದು ಒಂದು ತೊಟ್ಟೆ ಎಣ್ಣೆ ಕೊಡು, ಕೂದಲು ಬೆಳೆಯ ಅಂತದ್ ಪಾಪ ಕೇಳ್ತೈತೆ. ನನಗೊಂದು ತೊಟ್ಟು, ನಿಂಗೆ ಅಜ್ಜಿಗೊಂದು ತೊಟ್ಟು, ಎಲ್ಲರಿಗೂ ಒಂದೊಂದು ತೊಟ್ಟೆ ಎಣ್ಣೆ ಕೊಡು. ಕೊಡ್ತೀನಿ ಬರ್ರಿ, ಎಲ್ಲರಿಗೂ ಕೊಡ್ತೀನಿ, ಆದರೆ ಒಬ್ರಿಗೆ ಬಿಟ್ಟು. ಯಾವಳು ನನಗಾಗಲ್ವೋ, ಯಾವಳು ನನಗೆ ಶತ್ರುಗಳಿದಾರೋ ಅವ್ರಿಗೆ ಬಿಟ್ಟು ಎಲ್ಲರಿಗೂ ಕೊಡ್ತೀನಿ. ಒಂದೊಂದು ತಟ್ಟೇನು ಹ್ಞೂ ಎಲ್ಲ ಒಂದೊಂದು ಬಾಟಲ್ಲೇ ಕೊಡ್ತೀನಿ. ಹ್ಞೂ ಒಟ್ಟಿನಲ್ಲಿ ನನ್ನ ಶತ್ರುಗಳಿಗೆ ಕೊಡಲ್ಲ, ಎಲ್ಲ ನನ್ನ ಮನೆ ಬಾಗಿಲಿಗೆ ಬರಬೇಕು. ನಾನು ಕೇಳ್ತೀನಿ ಅನ್ಕೊಂಡವಳೆ ಕೂದಲು ಬಂದೇವೆ ಅಂತಂದೇಳ್ಕೇನೆ ಬತ್ತಾಳೆ ರಾಜಿ ನನ್ನ ಮನೆ ಬಾಗಿಲಿಗೆ ಸುತ್ತರ್ಕೊಂಡು ನಾನು ಮಾತಾಡಿಸ್ತಾಳೆ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹ್ಞೂ ಎಣ್ಣೆ ಬೆಣ್ಣೆ ಅಂತ ಸೀಮೆಗಿಲ್ದಾಳೆ ಹೇಳು ಹೇಳು. ಹ್ಞೂ ಬರೀ ಬೆಳ್ಳಪ್ಪ ಜೈಯೋಳು. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ನಮ್ಮ ಜಯ ಕೈಯೋ ಓಟುದ್ದ ಕೂದಲು ಬಂದವೆ, ಎಣ್ಣೆ ತಯಾರಿಸೋದೆಲ್ಲನ ಕಂಡವಳಂತೆ, ಅದಕ್ಕೆ ಕೂದಲು ಹಂಗೆ ಬಂದವೆ. ನಿಮಗೂ ಏನಾದರೂ ಬೇಕಿದ್ರೆ ಇಂಥ ಎಣ್ಣೆಗಳನ್ನು ನಮ್ಮ ಜಯಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಯಾರಿಗಾದರೂ ಬೇಕಿದ್ರೆ ಈ ಎಣ್ಣೆ ಕಾಂಟ್ಯಾಕ್ಟ್ ಮಾಡಿ. ಹ್ಞೂ ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಹ್ಞೂ ಸಡನ್ನಾಗಿ ಈ ರೀತಿ ಕೂದಲು ಬರಬೇಕಂದ್ರೆ ಏನು ಸುಮ್ಮನೆ ಅಲ್ಲ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ತಪ್ಪೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ. Okay, thank you, tata, bye bye, see you.